ಹಾಯ್, ನಮಸ್ತೆ. ನಾನು ನಿಮ್ಮ A K Viji cooking ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ಇವತ್ತಿನ ಹೆಲ್ತಿ ರೆಸಿಪಿ ಹೇಗೆ ನೋಡುವ. ಏನು ಮಾಡಿದ್ದೀವಿ? ರೊಟ್ಟಿ, ಜೋಳದ ರೊಟ್ಟಿ, ಅದಕ್ಕೆ ಟೊಮೆಟೊ ಚಟ್ನಿ ಹಾಗೂ ಬೆಳ್ಳುಳ್ಳಿ ಖಾರ. ರೊಟ್ಟಿಯಲ್ಲಿ ಸಹ ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಅಂತ ಬರುತ್ತೆ. ಆದರೆ ನಾನಿವತ್ತು ರೆಸಿಪಿ ಮಾಡ್ತಿರೋದು ಜೋಳದ ರೊಟ್ಟಿ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ, ತುಂಬ ತೆಳ್ಳಗೆ ಬಂದಿದೆ. ದಪ್ಪ ಸಹ ಮಾಡ್ಬೋದು, ತೆಳ್ಳಗೆ ಮಾಡ್ಕೋಬೋದು. ನಮ್ಮ ನಮ್ಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಮಾಡ್ಬೋದು. ಮೊದಲಿಗೆ ನಾನು ಎರಡು ಪಾವು ಜೋಳದ ಹಿಟ್ಟು ತೊಗೊಂಡಿನಿ. ಅದಕ್ಕೆ ಬಾಣಲಿ ಮೇಲೆ ಸ್ಟವ್ ಸ್ಟವ್ ಹಚ್ಚಿ, ಆಮೇಲೆ ಎರಡು ಗ್ಲಾಸ್ ನೀರು ಹಾಕಿ, ಎರಡು ಗ್ಲಾಸ್ ಜೋಳದ ಹಿಟ್ಟಿಗೆ ಎರಡು ಗ್ಲಾಸ್ ನೀರು ಹಾಕಿ, ಅದು ಕಾದಿದ ಮೇಲೆ ನೀರು ಸ್ವಲ್ಪ ರುಚಿಗೆ ಉಪ್ಪು ಹಾಕಿ, ನೆಕ್ಸ್ಟ್ ನೀರು ಕಾದಿದೆ, ಎರಡು ಪಾವಷ್ಟು ಜೋಳದ ಹಿಟ್ಟು ಹಾಕಿ ಒಂದು ನಿಮಿಷ ಬಿಡಿ ಅಷ್ಟೇ. ಆಮೇಲೆ ಕೈಯಾಡಿ ಚೆನ್ನಾಗಿ ನೋಡಿ, ಚೆನ್ನಾಗಿ ಕೈಯಾಡಿ. ಆಮೇಲೆ ಒಂದು ತಟ್ಟೆ ಮುಚ್ಚಿ ಹಿಟ್ಟು ಕ್ಲೋಸ್ ಮಾಡಿ ಆಫ್ ಮಾಡಿ. ಆಮೇಲೆ ಹತ್ತು ನಿಮಿಷ ಬಿಟ್ಟ ಮೇಲೆ ಇನ್ನೊಂದ್ಸರಿ ನೋಡಿ ಎಷ್ಟು ಚೆನ್ನಾಗೆಲ್ಲ ಚೆನ್ನಾಗಿ ಇದಾಗಿದೆ, ಇಂಬ್ಳ್ಕೊಂಡಿದೆ ಎಲ್ಲ. ಈಗ ನೆಕ್ಸ್ಟು ಸ್ಟವ್ ಮೇಲೆ ಪ್ಯಾನ್ ಇಟ್ಟು ನಾಲ್ಕು ಟೊಮೆಟೊ ಹೆಚ್ಚಿರುವಂತಹ ಟೊಮೆಟೊ ಹಾಕಿ, ತದನಂತರ ಅದಕ್ಕೆ ಎಣ್ಣೆ ಹಾಕಿ ಚೆನ್ನಾಗಿ ಮಗ್ಸುವ. ಪ್ಲೇಟ್ ಮುಚ್ಚಿ ಐದು ನಿಮಿಷ ಬಿಟ್ಟು ನೋಡಿ. ಈಗ ಈಗ ಮಗ್ಗಿದೆ ನೋಡಿ, ಟೊಮೆಟೊ ಚೆನ್ನಾಗಿ ಬ್ಲೆಂಡ್ ಆಗಿದೆ ಎಲ್ಲ. ನೆಕ್ಸ್ಟು ಖಾರಕ್ಕೆ ಒಂದು ಕಪ್ಪಷ್ಟು ಕೊಬ್ಬರಿ ಹೆಚ್ಚಿ ಹಾಕಿದ್ದೀನಿ. ನೆಕ್ಸ್ಟು ಬೆಳ್ಳುಳ್ಳಿ ಸುಲಿದಿರೋದು ಹಾಕಿ, ನೆಕ್ಸ್ಟು ಒಣಮೆಣ್ಸಿನ್ಕಾಯಿ ಎರಡು ಹೆಚ್ಚು ಹಾಕಿದ್ದೀನಿ. ನೆಕ್ಸ್ಟು ಕರಿಬೇವು ಹಾಕಿ, ನೆಕ್ಸ್ಟು ಸಣ್ಣಗೆ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು ಹಾಕಿ, ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಈಗ ಅದನ್ನು ಬ್ಲೆಂಡ್ ಮಾಡಿ ಪೇಸ್ಟ್ ಮಾಡಿ ತರುವ ನೋಡಿ. ನೆಕ್ಸ್ಟ್ ಟೊಮೆಟೊನು ಹಾಕಿ, ಇವಾಗ ನೆಕ್ಸ್ಟು ಅದನ್ನು ಸಹ ಪೇಸ್ಟ್ ಮಾಡುವ. ನೋಡಿ, ಟೊಮೆಟೊ ಚಟ್ನಿ ರೆಡಿಯಾಗಿದೆ. ಸಖತ್ತಾಗಿರುತ್ತೆ ರೊಟ್ಟಿಗೆ ಮಾತ್ರ ಕಾಂಬಿನೇಷನ್ನು ಟೊಮೆಟೊ ಚಟ್ನಿ.
ನೋಡಿ ಎಷ್ಟು ಚೆನ್ನಾಗಿದೆ ಚಟ್ನಿ. ನೆಕ್ಸ್ಟು ಹಿಟ್ಟು ಸಹ ಆರಿದೆ. ಈಗ ಅದನ್ನು ಹೇಗೆ ನಾದುವ ನೋಡುವ. ನೋಡಿ, ಆ ಥರ ಒಂದೊಂದು ಮುಷ್ಟಿ ಮಾಡಿ ಅಲ್ಲಿಡಿ, ಒಂದು ತಟ್ಟೆಗೆ ಹಾಕಿ, ಈಸಿ ಆಗುತ್ತೆ ನಿಮಗೆ ಚೆನ್ನಾಗಿ ನಾದಕ್ಕೆ. ನೋಡಿ, ಆ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ, ಆ ಅದಕ್ಕೆ ಸ್ಮೂತಾಗಿರಬೇಕು. ತುಂಬ ಗಟ್ಟಿ ಇದ್ದು ಉಜ್ಜೋಕ್ಕಾಗಲ್ಲ, ತುಂಬ ಮೆತ್ತು ಇದ್ದು ಕಚ್ಕೊಳ್ಳುತ್ತೆ. ಹಾಗಾಗಿ ನೋಡಿ, ನಾನು ಆ ಥರ ಮಾಡ್ಕೊಂಡು ಆ ಇದಕ್ಕೆ ನಾದ್ಕೊಳ್ಳಿ. ರೊಟ್ಟಿ ಉಂಡೆ ರೆಡಿ ಮಾಡೀನಿ. ಈಗ ಅದಕ್ಕೆ ಮಣೆ ಮೇಲೆ ನಾದಿಕೊಳ್ಳಿ. ನೆಕ್ಸ್ಟ್ ಅಕ್ಕಿ ತೊಗೊಂಡಿನಿ. ಉಜ್ಜೋಕ್ಕೆ ತುಂಬ ಸ್ಮೂತಾಗಿ ಈಸಿ ಆಗುತ್ತೆ. ಹಾಗಾಗಿ ಒಂದು ಕೈ ಗಾತ್ರದಷ್ಟು ಉಜ್ಜಿದ ತಕ್ಷಣ ಒಂದು ಅಗ್ರದ ಕಟ್ಟಿ. ನೆಕ್ಸ್ಟು ರೊಟ್ಟಿ ಉಜ್ಜಿ. ಅಕ್ಕಿ ತಗೊಂಡ್ರೆ ತುಂಬ ಈಸಿಯಾಗಿ ಟರ್ನ್ ಮಾಡೋಕ್ಕೆ ಈಸಿ ಆಗುತ್ತೆ, ಚೆನ್ನಾಗಿ ಫ್ಲೋ ಆಗುತ್ತೆ. ಹಾಗಾಗಿ ಅಕ್ಕಿ ತೊಗೊತೀನಿ ನಾನು. ನೋಡಿ ಎಷ್ಟು ಚೆಂದ ಬರ್ತಿದೆ ರೊಟ್ಟಿ, ಈಸಿಯಾಗಿ ಬರುತ್ತೆ. ಇದು ಪಕ್ಕಾ ಮೆಜರ್ಮೆಂಟಾಗೆ ನಾನು ರೊಟ್ಟಿ ಮಾಡೋದು, ಹಾಗಾಗಿ ಈಸಿ ಆಗುತ್ತೆ. ನೋಡಿ, ರೊಟ್ಟಿ ಆಗಿದೆ. ಈಗ ಸ್ಟವ್ ಮೇಲೆ ಹಂಚಿಟ್ಟು ಕಾಯಲು ಬಿಡಿ ಒಂದು ಟೂ ಸೆಕೆಂಡ್ಸು. ನೋಡಿ, ಈಗ ಆಲ್ಮೋಸ್ಟ್ ಕಾಯ್ತಾ ಇದೆ ಹಂಚು. ಕಾದಿದ ಮೇಲೆ ರೊಟ್ಟಿಯನ್ನು ಹಾಕಿ. ನೋಡಿ, ಗುಳ್ಳೆ ಬಂದ ತಕ್ಷಣ ನೀರಲ್ಲಿ ಅದ್ದಿ, ಬಟ್ಟೆ ಅದ್ದಿ. ಇನ್ನೊಂದು ಕಡೆ ಅಂದರೆ ಹಿಟ್ಟಿರಬಾರ್ದು ಅಂತ ನಾವು ಹಚ್ಚೋದು ನೀರು ಆ ಕಡೆ ಈ ಕಡೆ. ನೆಕ್ಸ್ಟು ಆ ಕಡೆ ಸಹ ಫ್ರೈ ಆಗಿದೆ ಎಣ್ಣೆ. ನೋಡಿ ಎಷ್ಟು ಚೆಂದ ರೊಟ್ಟಿ ಉಬ್ತಾ ಇದೆ ಆಲ್ರೆಡಿ, ಆವಾಗ ಸ್ಟಾರ್ಟ್ ಆಗಿದೆ ಉಬ್ಬಕ್ಕೆ. ನೋಡಿ, ನೋಡಿ, ಉಪ್ಪಿದೆ, ರೊಟ್ಟಿ ಚೆನ್ನಾಗಿದೆ. ನಮಗೆ ಸ್ವಲ್ಪ ರೋಸ್ಟ್ ಇರ್ಬೇಕು ನನ್ನ ಮಕ್ಳಿಗೆ, ಹಾಗಾಗಿ ನಾನು ರೋಸ್ಟ್ ಮಾಡ್ತೀನಿ ಸ್ವಲ್ಪ. ನೋಡಿ, ರೊಟ್ಟಿ ಸೂಪರಾಗಿ ಬಂದಿದೆ. ಇವಾಗ ಇನ್ನೊಂದು ಕಾಂಬಿನೇಷನ್ ಬೆಳ್ಳುಳ್ಳಿ ಖಾರ ಹೇಗೆ ಮಾಡುವ? ಮೊದಲಿಗೆ ಹಸಿಮೆಣ್ಸಿನ್ಕಾಯಿ, ಎರಡು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿ, ಜೀರಿಗೆ ಹಾಕಿ, ಇದು ಪುಟ್ ಪುಟಾಣಿ ಅಂತೀವಿ ಇದಕ್ಕೆ ನಾವು. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕುವ. ಈಗ ಕುಟ್ಟಾಣಿ ಚೆನ್ನಾಗಿ ಕುಟ್ಟಿ, ತರಿ ತರಿ ಇರಬೇಕು, ಮಿಕ್ಸಿ ಹಾಕಿದ್ರೆ ಟೇಸ್ಟ್ ಇರಲ್ಲ ಇದು. ತರಿ ತರಿ ಇದ್ದರೆ ಚೆನ್ನಾಗೆ, ಹಾಗಾಗಿ ಕುಟ್ಟಾಣಿಯಲ್ಲೇ ಕುಟ್ಟಿ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಅದು ಸಹ ರೆಡಿಯಾಗಿದೆ, ಸೂಪರಾಗಿರುತ್ತೆ. ಇದಕ್ಕೆ ಬಿಸಿ ಬಿಸಿ ಕಾದಿಸಿರೋ ತುಪ್ಪ ಹಾಕಿ ಆ ಖಾರ ಹಾಕೊಂಡ್ರೆ ಸೂಪರಾಗಿರುತ್ತೆ. ರೊಟ್ಟಿ ಚಟ್ನಿ, ಟೊಮೆಟೊ ಚಟ್ನಿ ಮತ್ತು ಬೆಳ್ಳುಳ್ಳಿ ಖಾರ ಸೂಪರಾಗಿರುತ್ತೆ. ನೀವು ಸಹ ಈ ಥರ ರೆಸಿಪಿ ಟ್ರೈ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಇನ್ನೂ ಮೋರ್ ವೀಡಿಯೋಸ್ ಮಾಡೋಕ್ಕೆ ನನಗೆ ತುಂಬ ಸಪೋರ್ಟ್ ಆಗುತ್ತೆ, ತುಂಬ ಇನ್ಸ್ಪಿರೇಷನ್ ಆಗುತ್ತೆ ನೀವು ಲೈಕು ಶೇರ್ ಮಾಡಿದ್ರೆ, ಸಬ್ಸ್ಕ್ರೈಬ್ ಮಾಡಿದ್ರೆ. ಓಕೆ, ನೋಡಿ ಸೂಪರಾಗಿದೆ ರೊಟ್ಟಿ. Thank you for watching this video. Thank you so much.